ನಮಸ್ಕಾರ ಸ್ನೇಹಿತರೆ, ಜೈ ಶ್ರೀಹರಿ, ಜೈ ಮಾತಾ ಲಕ್ಷ್ಮಿ. ನಿಮ್ಮ ಮನೆಯಲ್ಲಿ ಐಶ್ವರ್ಯ ಕಡಿಮೆಯಾಗಿದೆಯೇ? ಹಣ ಉಳಿಯುವುದಿಲ್ಲವೇ? ಒಂದಿಷ್ಟು ಕಾರಣಗಳಿಂದಾಗಿ ನಿಮ್ಮ ಸಮೃದ್ಧಿಯನ್ನು ಅದೃಶ್ಯ ಶಕ್ತಿಯೊಂದು ತಡೆಯುತ್ತಿರಬಹುದು. ಎಲ್ಲರೂ ತಮ್ಮ ಜೀವನದಲ್ಲಿ ಪ್ರಗತಿ, ಸುಖ, ಶಾಂತಿ, ಸಮೃದ್ಧಿಯನ್ನು ಬಯಸುತ್ತಾರೆ. ಇದಕ್ಕಾಗಿ ಕಷ್ಟಪಟ್ಟು ಶ್ರಮಿಸುತ್ತಾರೆ. ಆದರೆ ಕೆಲವೊಮ್ಮೆ ಬಡತನ ಬಿಡದೆ ಜೊತೆಗಿರುತ್ತದೆ. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಆಚರಣೆಗಳು ಮನೆಯಲ್ಲಿ ಬಡತನವನ್ನು ಆಹ್ವಾನಿಸುತ್ತವೆ. ನಮ್ಮ SanatanaDharma ದಲ್ಲಿ ದೇವಿ ಲಕ್ಷ್ಮಿಯನ್ನು ಸಂಪತ್ತಿನ ಆದಿಶಕ್ತಿ ಎಂದು ಪೂಜಿಸಲಾಗುತ್ತದೆ. ಆದರೆ ತಿಳಿಯದೆಯೋ ತಿಳಿದೋ ಮಾಡುವ ಕೆಲವು ತಪ್ಪು ಆಚರಣೆಗಳಿಂದ ದೇವಿಯ ಕೋಪಕ್ಕೆ ಒಳಗಾಗಬಹುದು. ಇದರಿಂದ ಶ್ರೀಮಂತನು ಬಡವನಾಗಬಹುದು. ಈ ವಿಡಿಯೋದ ಮೂಲಕ ನಿಮ್ಮ ಮನೆಯಲ್ಲಿ ಬಡತನ ತರುವ ಇಪ್ಪತ್ತೈದು ಆಚರಣೆಗಳನ್ನು ತಿಳಿಯೋಣ. ಮಾತಾ ಲಕ್ಷ್ಮಿಯ ಕೃಪೆಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಭಕ್ತಿಯಿಂದ ಬರೆಯಿರಿ. ಶ್ರದ್ಧೆಯಿಂದ ದೇವಿಯ ಹೆಸರನ್ನು ಉಚ್ಚರಿಸಿದರೆ ಭಾಗ್ಯವೇ ಬಾಗಿಲು ತಟ್ಟುತ್ತದೆ. ಈಗ ಆ ಇಪ್ಪತ್ತೈದು ಆಚರಣೆಗಳನ್ನು ತಿಳಿಯೋಣ. ದೇವರ ಪೂಜೆಯನ್ನು ನಿರ್ಲಕ್ಷಿಸುವುದು. ಯಾವುದೇ ದೇವತೆಯನ್ನು ಪೂಜಿಸಬಹುದು, ಯಾವ ಫರಕ್ಕಿಲ್ಲ, ಆದರೆ ಉಪಾಸನೆ ಮಾಡುವುದು ಅಗತ್ಯ. ನಿಯಮಿತ ಪೂಜೆಯಿಂದ ದೇವರ ಆಶೀರ್ವಾದ ಸಿಗುತ್ತದೆ, ಜೀವನದ ತೊಂದರೆಗಳು ದೂರವಾಗುತ್ತವೆ. ಸುಳ್ಳು ಪ್ರಮಾಣ ಮಾಡುವುದು. ಸುಳ್ಳು ಶಪಥಗಳು ಜೀವನದಲ್ಲಿ ಸಮಸ್ಯೆಗಳನ್ನು ಹೆಚ್ಚಿಸುತ್ತವೆ. ಸತ್ಯವನ್ನು ಎತ್ತಿ ಹಿಡಿಯಿರಿ, ಇದರಿಂದ ದೇವಿಯ ಕೃಪೆ ದೊರೆಯುತ್ತದೆ. ಶುಕ್ರವಾರದಂದು ಉಗುರು ಕತ್ತರಿಸದಿರುವುದು. ಶುಕ್ರವಾರವು ಲಕ್ಷ್ಮಿಯ ಇಷ್ಟದ ದಿನ. ಈ ದಿನ ಉಗುರು ಕತ್ತರಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಶುದ್ಧತೆಯನ್ನು ಕಾಪಾಡಿಕೊಂಡರೆ ದೇವಿಯ ಕೃಪೆಗೆ ಪಾತ್ರರಾಗುವಿರಿ. ಮರದ ಕೆಳಗೆ ತಿನ್ನುವುದು. ಮರದ ಕೆಳಗೆ, ವಿಶೇಷವಾಗಿ ಬೇವಿನ, ಬಾದಾಮಿ, ಕಡುಗಲಿ, ಅಶೋಕದಂತಹ ಮರಗಳ ಕೆಳಗೆ ತಿನ್ನುವುದು ತಪ್ಪು. ಇದು ಸಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದು. ಮರಗಳ ಕೆಳಗೆ ಕೊಳಕು ಒಡ್ಡುವುದು. ಪವಿತ್ರ ಮರಗಳ ಕೆಳಗೆ ಮಲಮೂತ್ರ ವಿಸರ್ಜನೆ ಅಥವಾ ಕೊಳಕು ಹರಡುವುದು ಶಾಸ್ತ್ರದ ಪ್ರಕಾರ ಅಶುಭ. ಇದರಿಂದ ಬಡತನ ಬರಬಹುದು. ಮರಗಳ ಗೌರವವನ್ನು ಕಾಪಾಡಿ, ಸ್ವಚ್ಛತೆಗೆ ಆದ್ಯತೆ ನೀಡಿ. ಮನೆಯಲ್ಲಿ ಕಸ ಇಡುವುದು. ಮನೆಯಲ್ಲಿ ಕೊಳಕು ಇಡುವುದರಿಂದ ಲಕ್ಷ್ಮಿಯ ಕೋಪಕ್ಕೆ ಒಳಗಾಗಬಹುದು. ಕಸವು ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ ಮತ್ತು ಹಣದ ಕೊರತೆಯನ್ನು ಉಂಟುಮಾಡುತ್ತದೆ. ಮನೆಯನ್ನು ಸ್ವಚ್ಛವಾಗಿಡಿ, ವಿಶೇಷವಾಗಿ ಬೆಳಗ್ಗೆ ಗುಡಿಸುವುದು ಶುಭ. ಮನೆಯಲ್ಲಿ ಜೇಡಿಮಣ್ಣಿನ ಜಾಲಗಳು. ಜೇಡಿಮಣ್ಣಿನ ಜಾಲಗಳು ಶಾಂತಿಯ ಕೊರತೆಯ ಸಂಕೇತ. ಇವುಗಳನ್ನು ಆಗಾಗ್ಗೆ ಸ್ವಚ್ಛಗೊಳಿಸಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಿ. ಕೊಳಾಯಿಯಿಂದ ನೀರು ಸೋರಿಕೆ. ಕೊಳಾಯಿಯಿಂದ ನೀರು ಸೋರಿದರೆ ಇದು ಹಣದ ನಷ್ಟಕ್ಕೆ ಸಂಕೇತ. ಇಂತಹ ಸಮಸ್ಯೆಗಳನ್ನು ತಕ್ಷಣ ಸರಿಪಡಿಸಿ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ. ಘಂಟೆಗಳಲ್ಲಿ ತಿನ್ನುವುದು. ಸ್ನೇಹಿತರೆ, ಸ್ನಾನಘಟ್ಟದಲ್ಲಿ ತಿನ್ನುವುದು ಸಾಮಾನ್ಯವಲ್ಲ. ಇದು ಶುದ್ಧೀಕರಣದ ಸ್ಥಳ, ದಿನದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುವ ಕೇಂದ್ರ. ಇಂತಹ ಪವಿತ್ರ ಸ್ಥಳವನ್ನು ಕೊಳಕುಗೊಳಿಸಿದರೆ ಶುದ್ಧತೆಯ ದೇವಿಯಾದ ಲಕ್ಷ್ಮಿಯು ಇಲ್ಲಿ ಹೇಗೆ ವಾಸಿಸಳು? ಇದು ವಾಸ್ತುಶಾಸ್ತ್ರದಲ್ಲಿ ಗಂಭೀರ ತಪ್ಪು. ಈ ಆಚರಣೆಯನ್ನು ಬಿಟ್ಟು ದೇವಿಯ ಕ್ಷಮೆಯನ್ನು ಕೇಳಿ.
ಕೂದಲನ್ನು ನಲವತ್ತು ದಿನಕ್ಕಿಂತ ಹೆಚ್ಚು ಬೆಳೆಸುವುದು. ಉದ್ದ ಕೂದಲು ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಶಾಸ್ತ್ರದ ಪ್ರಕಾರ ನಲವತ್ತು ದಿನಕ್ಕಿಂತ ಹೆಚ್ಚು ಕೂದಲು ಬೆಳೆಯುವುದು ಅಶುಭ. ಆಗಾಗ್ಗೆ ಕೂದಲನ್ನು ಕತ್ತರಿಸಿ. ತಲೆಕೆಳಗಾಗಿ ಮಲಗುವುದು. ತಲೆಕೆಳಗಾಗಿ ಮಲಗುವುದು ಆರಾಮದಾಯಕವೆಂದು ತೋರಬಹುದು, ಆದರೆ ಇದು ಶಾಸ್ತ್ರದ ಪ್ರಕಾರ ಅಶುಭ. ಈ ಆಚರಣೆಯನ್ನು ತಪ್ಪಿಸಿ. ದೀಪವನ್ನು ಊದಿಕೊಂಡು ಆರಿಸುವುದು. ದೀಪ, ಧೂಪ, ಅಗರಬತ್ತಿಯನ್ನು ಊದಿಕೊಂಡು ಆರಿಸುವುದು ಶಾಸ್ತ್ರದಲ್ಲಿ ತಪ್ಪು. ಇದು ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ದಂತಗಳಿಂದ ಉಗುರು ಕಡಿಯುವುದು. ದಂತಗಳಿಂದ ಉಗುರು ಕಡಿಯುವುದು ಕೇವಲ ಅಶುದ್ಧತೆಗೆ ಕಾರಣವಾಗುವುದಿಲ್ಲ, ಇದು ನಿಮ್ಮನ್ನು ಹಂತ ಹಂತವಾಗಿ ಬಡತನದ ಕಡೆಗೆ ಕೊಂಡು ಹೋಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಇದು ಮಾನಸಿಕ ಸ್ಥಿರತೆ ಮತ್ತು ಆತ್ಮನಿಯಂತ್ರಣವನ್ನು ಕಡಿಮೆ ಮಾಡುತ್ತದೆ. ಇಂತಹ ಆಚರಣೆಯಿಂದ ಹಣ, ಸಂಪತ್ತು, ವ್ಯಾಪಾರದಲ್ಲಿ ನಷ್ಟವಾಗಬಹುದು. ಉಗುರುಗಳನ್ನು ಸರಿಯಾದ ಉಪಕರಣದಿಂದ ಕತ್ತರಿಸಿ. ರಾತ್ರಿಯಲ್ಲಿ ಗುಡಿಸುವುದು. ರಾತ್ರಿಯಲ್ಲಿ ಗುಡಿಸುವುದು ಧನಧಾನ್ಯದ ಐಶ್ವರ್ಯವನ್ನು ಕಡಿಮೆ ಮಾಡುತ್ತದೆ. ಬೆಳಗ್ಗೆ ಗುಡಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಭಿಕ್ಷುಕರನ್ನು ಅವಮಾನಿಸುವುದು. ಮನೆಗೆ ಬಂದ ಭಿಕ್ಷುಕ ಅಥವಾ ಸಾಧುವನ್ನು ಅವಮಾನಿಸಬೇಡಿ. ಇದರಿಂದ ಬಡತನ ಬರಬಹುದು. ಸಾಧ್ಯವಾದರೆ ಏನಾದರೂ ಕೊಡಿ. ಆದಾಯಕ್ಕಿಂತ ಹೆಚ್ಚು ಖರ್ಚು. ಆದಾಯಕ್ಕೆ ತಕ್ಕಂತೆ ಖರ್ಚು ಮಾಡಿ. ಇದರಿಂದ ಸಾಲದ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಬಹುದು. ತಂದೆ ತಾಯಿಯನ್ನು ಅವಮಾನಿಸುವುದು. ಒಬ್ಬ ಒಳ್ಳೆಯ ವ್ಯಕ್ತಿಯು ತನ್ನ ಪೋಷಕರನ್ನು ಎಂದಿಗೂ ಅವಮಾನಿಸುವುದಿಲ್ಲ. ಇದರಿಂದ ಮನೆಯಲ್ಲಿ ಬಡತನ ಬರಬಹುದು. ಯಾವಾಗಲೂ ಪೋಷಕರನ್ನು ಗೌರವಿಸಿ. ಅನಗತ್ಯ ವಸ್ತುಗಳನ್ನು ಸಂಗ್ರಹಿಸುವುದು. ಮನೆಯಲ್ಲಿ ಅನಗತ್ಯ ವಸ್ತುಗಳನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿ ಬರುತ್ತದೆ. ಸ್ವಚ್ಛತೆಗೆ ಆದ್ಯತೆ ನೀಡಿ. ಮನೆಯ ಒಡೆದ ವಸ್ತುಗಳನ್ನು ಇಡುವುದು. ಒಡೆದ ವಸ್ತುಗಳು ಶಕ್ತಿಯ ಹರಿವನ್ನು ತಡೆಯುತ್ತವೆ. ಇವುಗಳನ್ನು ಸರಿಪಡಿಸಿ ಮನೆಯ ಐಶ್ವರ್ಯವನ್ನು ಕಾಪಾಡಿಕೊಳ್ಳಿ. ನಕಾರಾತ್ಮಕ ಚಿಂತನೆ. ಸದಾ ನಕಾರಾತ್ಮಕ ಯೋಚನೆಗಳು ಜೀವನದಲ್ಲಿ ಅಡಚಣೆಯನ್ನು ತರುತ್ತವೆ. ಸಕಾರಾತ್ಮಕ ಚಿಂತನೆಯಿಂದ ಸಮೃದ್ಧಿಯ ಮಾರ್ಗ ತೆರೆಯುತ್ತದೆ. ಎಡಗಾಲಿನಿಂದ ಕಾಲಿನ ತೊಗಲನ್ನು ಧರಿಸುವುದು. ಎಡಗಾಲಿನಿಂದ ಕಾಲಿನ ತೊಗಲನ್ನು ಧರಿಸುವುದು ರಾಹು ಮತ್ತು ಕೇತುವಿನ ದುಷ್ಪರಿಣಾಮವನ್ನು ತರುತ್ತದೆ. ಇದನ್ನು ತಪ್ಪಿಸಿ. ಎಡಗಾಲಿಗೆ ಕಪ್ಪು ದಾರ ಕಟ್ಟುವುದರಿಂದ ಈ ದೋಷ ಕಡಿಮೆಯಾಗುತ್ತದೆ. ನಿಯಮಿತ ದಾನಧರ್ಮ ಮಾಡದಿರುವುದು. ದಾನಧರ್ಮವು ದೇವಿಯ ಕೃಪೆಗೆ ದಾರಿಯಾಗುತ್ತದೆ. ಇದ್ದರೆ ಸಾಧ್ಯವಾದರೆ ನಿಯಮಿತವಾಗಿ ದಾನ ಮಾಡಿ. ಮನೆಯ ದಿಕ್ಕುಗಳ ಗೊಂದಲ. ವಾಸ್ತು ಪ್ರಕಾರ ಮನೆಯ ದಿಕ್ಕುಗಳು ಸರಿಯಾಗಿಲ್ಲದಿದ್ದರೆ ಬಡತನ ಬರಬಹುದು. ಸರಿಯಾದ ವಾಸ್ತು ಸಲಹೆ ಪಡೆಯಿರಿ. ಕೊಳಕಾದ ಒಲೆಯನ್ನು ಇಡುವುದು. ಅಡಿಗೆಯ ಒಲೆಯು ಲಕ್ಷ್ಮಿಯ ಸ್ಥಾನ. ಇದನ್ನು ಸ್ವಚ್ಛವಾಗಿಡಿ. ಇದರಿಂದ ಸಂಪತ್ತು ಮನೆಯಲ್ಲಿ ಉಳಿಯುತ್ತದೆ. ಶಾಸ್ತ್ರವನ್ನು ಗೌರವಿಸದಿರುವುದು. ಶಾಸ್ತ್ರ ಮತ್ತು ಧರ್ಮದ ನಂಬಿಕೆಗಳನ್ನು ಗೌರವಿಸಿ. ಶ್ರದ್ಧೆಯಿಂದ ಮಾಡುವ ಕೆಲಸಗಳು ಭಾಗ್ಯವನ್ನು ತರುತ್ತವೆ. ಸ್ನೇಹಿತರೆ, ಈ ಆಚರಣೆಗಳನ್ನು ತಪ್ಪಿಸಿ ಶುದ್ಧತೆ ಮತ್ತು ಶ್ರದ್ಧೆಯಿಂದ ಜೀವನವನ್ನು ಸಮೃದ್ಧಿಗೊಳಿಸಿ. ಈ ಆಧ್ಯಾತ್ಮಿಕ ಪ್ರಯಾಣ ನಿಮಗೆ ಹೇಗೆ ಅನಿಸಿತ್ತು? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಚಾನೆಲ್ಗೆ ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು.